ಇದನ್ನೇ ಬರಿಬೇಕು ಅಂತ ಹೇಳೋದಕ್ಕೆ ನಮಗೆ ನೆನಪಿನ ಶಕ್ತಿ ಬರಬೇಕಲ್ವ? ಆ ನೆನಪಿನ ಶಕ್ತಿ, ಆ ಏಕಾಗ್ರತೆ ಬರಬೇಕು ಅಂತ ಅಂದರೆ ಈ ಒಂದು ಹಯಗ್ರೀವ ಮಂತ್ರವನ್ನು ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಮಕ್ಕಳಿಗೆ ಹೇಳ್ಕೊಡೋದು ಅಥವಾ ಅವ್ರ ಕೈಲಿ ಚಾಂಟ್ ಮಾಡಿಸೋದು. ಒಂದು ದಿನ ಇವಾಗ ಡೈಲಿ ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲಲ್ಲಿ ಯಾವುದೋ ಒಂದು ಪ್ರೇಯರ್ ಹೇಳ್ಕೊಡ್ತಾರೆ ಡೈಲಿ, ಇದು ನಿನಗೆ ರೆಗ್ಯುಲರ್ ಅಂತ.
ಹ್ಮ್
ಆ ಡೈಲಿ ಆ ಪ್ರೇಯರ್ ಹೇಳ್ಕೊಡೋದಕ್ಕೆ ಒಂದು 3 ತಿಂಗಳು ಕಲ್ತಿದ ತಕ್ಷಣ ಅವ್ರಿಗೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ.
ಬಂದ್ಬಿಡುತ್ತೆ. ಹೌದು.
ಇದು ಒಂದು ವಾರ ಕೂತ್ಕೊಂಡು ಈ ಮಂತ್ರವನ್ನು ಬರೆಯೋಕ್ಕೆ ಮುಂಚೆ ಒಂದು 4 ಲೈನು ಹೇಳ್ಕೊಡಿ. ಅಥವಾ ಮಕ್ಕಳು ಹೇಳಕ್ಕೆ ಬರೋರಾದರೆ ಅವರೇ ನೋಡಿಕೊಂಡು, ಓದೋವಂಥ ಮಕ್ಕಳು, ದೊಡ್ಡ ಮಕ್ಕಳಾದರೆ ಅವರೇ ನೋಡ್ಕೊಂಡು ಆ ಮಂತ್ರವನ್ನು ಚಾಂಟ್ ಮಾಡಲಿ. ಖಂಡಿತವಾಗ್ಲೂ ಈ ಮಂತ್ರವನ್ನು ಓದೋಕ್ಕೆ ಮುಂಚೆ ಕೂತ್ಕೊಂಡಾಗ ಆ ಏಕಾಗ್ರತೆ, ನಮ್ಮ ಸರಸ್ವತಿ ನಮ್ಮ ಕೈಲಿ ಏನು ಬರೆಸ್ತಾಳೆ, ನಮ್ಮ ಬಾಯಲ್ಲಿ ಏನು ನುಡಿಸ್ತಾಳೆ, ಅದಕ್ಕೆ ಏಕಾಗ್ರತೆ ಕೊಡೋವಂಥ ಮಂತ್ರನೇ ಹಯಗ್ರೀವ ಮಂತ್ರ. ಸೊ ಈ ಮಂತ್ರವನ್ನು ಎಲ್ಲ ಮಕ್ಳಿಗೂ ಹೇಳ್ಕೊಡಿ. ಬಂದಿಲ್ಲ ಹೇಳೋಕ್ಕಾಗದೇ ಇರೋ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿಗೆ ಅವರು ಎಲ್ಲಿ ಕೂತ್ಕೊಳ್ತಾರೆ, ಓದ್ತಾರೆ, ಅಲ್ಲಿ ಒಂದು ಅವ್ರ ಟೇಬಲ್ಗೆ ಈ ಮಂತ್ರ ಒಂದು 4 ಲೈನ್ ಬರೆದ್ಬಿಟ್ಟು ಪೇಸ್ಟ್ ಮಾಡಿ.
ಹ್ಮ್
ಮತ್ತು ದಿನ ಅವರು ಓದೋದು ಕಲ್ತ್ಕೋತಾರೆ. ಒಂದು ದಿನ, 2 ದಿನ, ಮೂರನೇ ದಿನ ಮಕ್ಕಳೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಜ್ಞಾನ ಏಕಾಗ್ರತೆ ಬರುತ್ತೆ. ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಒಂದಿನ ಮಾಡಿ ಬಿಟ್ಬಿಟ್ರೆ ಬರೋದಿಲ್ಲ, ರಿಸಲ್ಟ್ ಬರೋಲ್ಲ. ಇವಾಗ ಮಕ್ಕಳೇ ನೋಡಿ, ಒಂದಿನ 2 ದಿನ ಓದಿದ್ರೆ ರಿಸಲ್ಟ್ ತೊಗೊಳೋದಿಲ್ಲ, ವರ್ಷ ಪೂರ್ತಿ ಓದಿದ್ರೆ ತಾನೇ ಕೊನೆಯಲ್ಲಿ ಎಕ್ಸಾಮಲ್ಲಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಬರೋದು. ಹಾಗಾಗಿ ಆ ಒಂದು ವರ್ಷದ ಏನಿದೆ ಅವ್ರೇನು ಕಲಿತಿರ್ತಾರೆ, ಅಟ್ಲೀಸ್ಟ್ 6 ತಿಂಗಳು ಕಲ್ತಿರೋದು ಒಂದು ಎಕ್ಸಾಮ್ ಮುಖಾಂತರ ಅವ್ರನ್ನ ಗುರುತಿಸ್ತೀವಿ. ಅಲ್ಲೇನಾದರೂ ಅವರು ಹಾಗೆ ಹೀಗೆ ಅಂತಂದರೆ ಇನ್ನು 6 ತಿಂಗಳಲ್ಲಿ ಸಖತ್ ಸ್ಟ್ರಿಕ್ಟಾಗಿ ಇಲ್ಲಿ ಕಮ್ಮಿ ಬಂದಿದೆ ಮಾರ್ಕ್ಸ್ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಪ್ರೆಷರ್ ಹಾಕಿ ಇನ್ನೊಂದು ಕಡೆ ನಾವು ಓದಿಸ್ತಾ ಹೋಗ್ತೀವಿ. ಅದೇ ರೀತಿ ಈ ಒಂದು ಮಂತ್ರನೂ ಅಷ್ಟೇ, ಒಂದಿನ 2 ದಿನ ಆಗಲ್ಲ, ಇದು ಲೈಫ್ ಟೈಮು. ಇದೆಲ್ಲನೂ ಪ್ರತಿದಿನ ಅದನ್ನು ಉಚ್ಚಾರಣೆ ಮಾಡ್ತಾ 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 ಏನಾಗುತ್ತೆ, ಏಕಾಗ್ರತೆ ಸ್ಟಾರ್ಟ್ ಆಗುತ್ತೆ, ನೆನಪಿನ ಶಕ್ತಿ ಸ್ಟಾರ್ಟ್ ಆಗುತ್ತೆ. ನಾವು ಓದಬೇಕು, ನಮಗೆ ಸರಸ್ವತಿ ನಮ್ಮ ಕೈಯಲ್ಲಿ ನುಡಿಸ್ಬೇಕು, ಬರೆಸ್ಬೇಕು, ನಮ್ಮ ಬಾಯಲ್ಲಿ ಬರಬೇಕು ಅಂದರೆ ನಮಗೆ ಏಕಾಗ್ರತೆ ಬೇಕು, ಮತ್ತು ನೆನಪಿನ ಶಕ್ತಿ ಬೇಕು. ಹಯಗ್ರೀವ ಅಂದರೆ ಸುಮ್ಮನೆ ಅಲ್ಲ, ತುಂಬ ಶಕ್ತಿಶಾಲಿ ಇರುವಂಥ ಒಂದು ಪವರ್ಫುಲ್ಲು ಒಂದು ದೇವರು, ಕುದುರೆ ಮುಖ ಹೊಂದಿರತಕ್ಕಂಥ ಒಂದು ದೇವರು. ಅವರು ರಾಕ್ಷಸರಾಗಿ ಆಮೇಲೆ ದೇವರಾಗಿ ಕನ್ವರ್ಟ್ ಆಗಿರ್ತಾರೆ. ಸೊ ಆ ಒಂದು ಮಂತ್ರನ ತುಂಬ ಅತಿ ಹೆಚ್ಚು ಮಕ್ಕಳಿಗೆ ನೀವು ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿ. ಇವತ್ತು ಆ ಮಂತ್ರ ಅಲ್ಲಿದೆ. ಅದಿಲ್ಲ ಅಂದರೆ ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಮೊಬೈಲಲ್ಲಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೇ ಸಿಕ್ಕತ್ತೆ ನೋಡಿ. ಸರಸ್ವತಿ ಫೋಟೋ, ದಕ್ಷಿಣಮೂರ್ತಿ ಗುರುಗಳ ಒಂದು ಫೋಟೋ ಇಡ್ತೀವಿ. ಜೊತೆಗೆ ಹಯಗ್ರೀವನ ಒಂದು ಟೆಂಪಲ್ಗೆ ಹೋಗಿ ನೀವು ಎಕ್ಸಾಮ್ ಟೈಮಲ್ಲಿ ಒಂದು ಸತಿ ಹಯಗ್ರೀವನ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ನೀವು ಆವಾಗ ನೋಡಿ ಎಷ್ಟು ಪಾಸಿಟಿವ್ ಇರುತ್ತೆ ಮಕ್ಕಳಿಗೆ ಅಂತ. ಜೊತೆಗೆ ಹಯಗ್ರೀವ ಅಂತ ಅಂದರೆ ಅದಕ್ಕೆ ಒಂದು ನೈವೇದ್ಯಕ್ಕೂ ಕೂಡ ಹಯಗ್ರೀವ ಅಂತ ಹೇಳ್ತೀವಿ. ಅದು ಕಡಲೆಬೇಳೆ ಮತ್ತು ಬೆಲ್ಲ ಕೊಬ್ಬರಿಯಿಂದ ಮಾಡುವಂಥ ಒಂದು ಮುಖ್ಯವಾದ ಒಂದು ನೈವೇದ್ಯ, ಅದಕ್ಕೂ ಕೂಡ ಹಯಗ್ರೀವ ಅಂತಲೇ ಹೆಸರಿರುತ್ತೆ. ಆ ಒಂದು ನೈವೇದ್ಯ ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ ಕಡಲೆಬೇಳೆ ಅಂತಂದರೆ ಗುರುಗ್ರಹ, ಕಡಲೆ ಅಂತಂದರೆ ಗುರುಗ್ರಹಕ್ಕೆ ಹೋಲಿಸ್ತೀವಿ. ಸೊ ಈ ಗುರುವಿನ ಒಂದು ಜ್ಞಾನ ಕೂಡ ನಮ್ಮಲ್ಲಿ ಬರಬೇಕು ಅಂತ ಅಂದರೆ ಆ ಕಡಲೆಬೇಳೆಯಿಂದ ಈ ಹಯಗ್ರೀವ ಬೆಲ್ಲ ಮತ್ತು ಕೊಬ್ಬರಿ ತುಪ್ಪ ಎಲ್ಲ ಸೇರಿಸಿ ಮಾಡ್ತಕ್ಕಂಥ ಹಯಗ್ರೀವ ಅನ್ನೋ ಒಂದು ಪ್ರಸಾದವನ್ನು, ಆ ಒಂದು ಪ್ರಸಾದವನ್ನು ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸಿ. ಅದರಿಂದ ಕೂಡ ಮೆಮೊರಿ ಪವರು ಜಾಸ್ತಿ ಆಗುತ್ತೆ. ಈ ದೇವ್ರಿಗೆ ಇದೇ ನೈವೇದ್ಯ, ಇದೇ ಪ್ರಸಾದ ಅಂದರೆ ಅಲ್ಲೇನೋ ಒಂದು ಇರುತ್ತೆ. ಸುಮ್ಮನೆ ಆ ದೇವ್ರಿಗೆ ಆ ಪ್ರಸಾದ ಮಾಡಲ್ಲ.
ಒಂದು ಕಾರಣ ಇದ್ದೇ ಮಾಡಿರ್ತಾರೆ. ಹೌದು.
ಅದನ್ನು ತಗೊಂಡಾಗ ಇಲ್ಲ ಅದನ್ನು ಆ ಟೆಂಪಲ್ಗೆ ಹೋಗಿ ಆ ಪ್ರಸಾದನ ಎಲ್ಲರಿಗೂ ಹಂಚಿದಾಗ ಅಲ್ಲಿ ತುಂಬ ಮಕ್ಕಳೇ ಬರ್ತಾರೆ. ಆ ಟೆಂಪಲ್ಗೆ ಹೋಗಿ ಮಕ್ಕಳಿಗೆ ಆ ಪ್ರಸಾದವನ್ನು ಕೊಟ್ಟಾಗ ಅದು ಪಾಸಿಟಿವ್, ಅದು ನಾವು ದಾನ ಮಾಡಿದ್ದಕ್ಕೆ ನಮಗೆ ಪಾಸಿಟಿವ್ ಆಗಿದೆ ಅದಲ್ಲ. ಆ ಪ್ರಸಾದ ತಿಂದಾಗ ಅದರಲ್ಲಿ ನಮ್ಮ ನೆನಪಿನ ಶಕ್ತಿಗೆ ಅಲ್ಲಿ ಒಂದು, ಅದೇ ಹೇಳಿದ್ನಲ್ಲ, ಅಲ್ಲಿ ಒಂದು ಗ್ರಹ ಅದರಲ್ಲಿ ಅಳವಡಿಸಿರ್ತಾರೆ.